ಕೇಂದ್ರದಲ್ಲಿ ಪ್ರಧಾನಿ modi ನೇತೃತ್ವದ bjp ಸರ್ಕಾರ ಅಧಿಕಾರ ವಹಿಸಿಕೊಂಡ ನಂತರ ದೇಶದ ಬಡವರನ್ನು ಮತ್ತಷ್ಟು ಹಸಿವಿನಿಂದ ಬಳಲುತ್ತಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆರೋಪಿಸಿದರು. ತುಮಕೂರಿನ ಯಲ್ಲಾಪುರದಲ್ಲಿ ನಡೆದ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, 2014ರಲ್ಲಿ ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ ಭಾರತ 55ನೇ ಸ್ಥಾನದಲ್ಲಿತ್ತು. ಪ್ರಸ್ತುತ 111ನೇ ಸ್ಥಾನದಲ್ಲಿದೆ. ಬಡವರನ್ನು ಮತ್ತಷ್ಟು ಹಸಿವಿನ ಕೋಪಕ್ಕೆ ತಳ್ಳುತ್ತಿರುವುದು ನೈಜ ಉದಾಹರಣೆಯಾಗಿದೆ ಎಂದು ಕೇಂದ್ರದ ವಿರುದ್ಧ ಹರಿಹಾಯ್ದರು. ಮುಖ್ಯಮಂತ್ರಿ siddaramaiah ಅವರು ರಾಷ್ಟ್ರಮಟ್ಟದ ಸಮಸ್ಯೆಗಳನ್ನು ಅರ್ಥೈಸಿಕೊಂಡವರು ಬಡವರ, ಹಿಂದುಳಿದವರ, ದಲಿತರ ಪರವಾಗಿ ನಿಂತು ಅವರನ್ನು ಮೇಲೆತ್ತುವ ಕೆಲಸ ಮಾಡುತ್ತಿದ್ದಾರೆ. ಬಡವರ ಹಸಿವು ನೀಗಿಸುವ ನಿಟ್ಟಿನಲ್ಲಿ ಮಹತ್ವಾಕಾಂಕ್ಷಿ ಅನ್ನಭಾಗ್ಯ ಯೋಜನೆಯನ್ನು ನೀಡಿದ್ದಾರೆ ಎಂದರು.
ದೇಶಗಳನ್ನ ಅಳತೆ ಮಾಡ್ತಾರೆ. ಭಾರತ 2014ರಲ್ಲಿ 55ನೇ ಸ್ಥಾನದಲ್ಲಿ ಇದ್ದಂಥದ್ದು. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು 10 ವರ್ಷಗಳನ್ನ ಕಳೆದಿದ್ದಾರೆ. ಈ ದೇಶದ ಬಡವರಿಗೆ ಕಾರ್ಯಕ್ರಮ ಕೊಟ್ಟಿದ್ದೇನೆ ಅಂತ ಹೇಳಿ ಹೇಳುವಂತ ಮಾತನ್ನು ಹೇಳ್ತಾರೆ. ಇವತ್ತು ಅವರಿಗೆ ಜ್ಞಾಪಕ ಮಾಡಿಕೊಡ್ತೇನೆ, ಇವತ್ತಿನ ಸೂಚ್ಯಂಕ, ಹಸಿವಿನ ಸೂಚ್ಯಂಕ ಭಾರತದ್ದು 111ನೇ ಸ್ಥಾನಕ್ಕೆ ಹೋಗಿದೆ. ಅಂದ್ರೆ ಅರ್ಥ, ನೀವು ಆ ಬಡವರನ್ನ, ಹಸಿವಿನಿಂದ ಇರೋರನ್ನ ಇನ್ನೂ ಹಸಿವಿನ ಕಡೆಗೆ ತಳ್ತಾ ಇದ್ದೀರಿ ಈ ದೇಶದಲ್ಲಿ ಅನ್ನೋದನ್ನ ಇದು ತೋರಿಸುತ್ತೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ದೇಶದಲ್ಲಿ ಒಕ್ಕೂಟದ ವ್ಯವಸ್ಥೆಯನ್ನ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆ ಒಕ್ಕೂಟದ ವ್ಯವಸ್ಥೆ ಕೇಂದ್ರಕ್ಕಿರ್ತಕ್ಕಂಥ ಅಧಿಕಾರ, ರಾಜ್ಯಕ್ಕಿರುವಂತಹ ಅಧಿಕಾರವನ್ನ ಡಿಫೈನ್ ಮಾಡಿದ್ದಾರೆ. ನಾವು ಬರಗಾಲ ಬಂದಿದೆ, 226 ಕ್ಷೇತ್ರಗಳಲ್ಲಿ ಬರಗಾಲ ಪೀಡಿತ ಪ್ರದೇಶ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. 36,000 ಕೋಟಿ ರೂಪಾಯಿ ನಷ್ಟ ಆಗಿದೆ. ನಮಗೆ 18,000 ಕೋಟಿ ರೂಪಾಯಿ ಹಣ ಕೊಡಿ ಅಂತೇಳಿ ನಾವು ಪರಿಪರಿಯಾಗಿ ನಿಮ್ಮನ್ನ ಕೇಳ್ಕೊಂಡಿದ್ದೆವು. ಆದ್ರೆ ಒಂದೇ ಒಂದು ರೂಪಾಯಿಯನ್ನ ನೀವು ಕೊಡ್ಲಿಲ್ಲ. ನಮಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂಥ NDRF ಹಣವನ್ನು ಕೂಡ ನೀವು ಕೊಡ್ಲಿಲ್ಲ. GSTಗೆ ನಮಗೆ ಬರ್ತಕ್ಕಂಥ ಪಾಲು ಕೂಡ ಸರಿಯಾಗಿ ಕೊಡ್ಲಿಲ್ಲ. ನಾವು ವಿಧಿ ಇಲ್ಲದೆ ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು ಭೇಟಿ ಮಾಡಿ, ಪ್ರಧಾನಮಂತ್ರಿಗಳನ್ನೇ ಭೇಟಿ ಮಾಡಿ ಕೇಳಿದ್ರು ಕೂಡ ಅದಕ್ಕೆ ಉಪಯೋಗ ಆಗಲಿಲ್ಲ. ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದೋ. ಒಂದು ರಾಜ್ಯ ಕೇಂದ್ರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡುತ್ತೆ ಅಂತ ಹೇಳಿದ್ರೆ ಅದು ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೂ ಸ್ಪಂದಿಸಲಿಲ್ಲ.
ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಂದ್ರದವರಿಗೆ ನೀವು ಡೈರೆಕ್ಷನ್ಸ್ ಕೊಡಿ, ನಾವು ಕಷ್ಟದಲ್ಲಿದ್ದೇವೆ ಅಂತ ಹೇಳಿ ದಾವೆ ಹಾಕಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದೆ ನಿನ್ನೆ ದಿವಸ, ಇನ್ನು ಒಂದು ವಾರದೊಳಗಾಗಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಹಣ ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಪರಿಸ್ಥಿತಿಗೆ ಒಕ್ಕೂಟದ ವ್ಯವಸ್ಥೆಯನ್ನ ಇವತ್ತು ಕೇಂದ್ರ ಸರ್ಕಾರ ತೆಗೆದುಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ತಾವು ಅರ್ಥ ಮಾಡ್ಕೊಳ್ಳಿ, ಇವರನ್ನ ಮತ್ತೆ ಅಧಿಕಾರಕ್ಕೆ ಆರಿಸ್ಬೇಕಾ ಅಂತ.